ಮುನಿರತ್ನಂ ನಾಯ್ಡು ಕನ್ನಡ ಚಿತ್ರರಂಗಕ್ಕೆ ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟಿರುವ ನಿರ್ಮಾಪಕ, ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ, ಮಾಜಿ ಸಚಿವ. ಅಂತಹ ಮುನಿರತ್ನ ವಿರುದ್ಧ ಈಗ ಕೆಲವು ಕನ್ನಡ ಸಂಘಟನೆಗಳು ತಿರುಗಿಬಿದ್ದು ಕ್ಷಮೆ ಕೇಳಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇವೆ. ಕಾರಣ ಏನ್ ಗೊತ್ತಾ? ಡಾಕ್ಟರ್ rajkumar ಅವರನ್ನ ಮುನಿರತ್ನ ಅವಮಾನ ಮಾಡಿದ್ದಾರೆ ಅನ್ನೋದು. ಡಾಕ್ಟರ್ rajkumar ಬಗ್ಗೆ ಇಲ್ಲಿ ವಿಶೇಷವಾಗಿ ಹೇಳುವ ಅಗತ್ಯ ಇಲ್ಲ. ಡಾಕ್ಟರ್ ರಾಜ್ ಕೇವಲ ಚಿತ್ರರಂಗಕ್ಕಷ್ಟೇ ಅಲ್ಲ, ಕನ್ನಡದ ಹೆಮ್ಮೆ. ಅವರಿಗೆ ಸಣ್ಣ ಅವಮಾನವಾದರೂ ಕನ್ನಡಿಗರು ಸಹಿಸೋದಿಲ್ಲ. ಅಂಥದ್ದರಲ್ಲಿ ಒಬ್ಬ ನಿರ್ಮಾಪಕರಾಗಿ ನಿರ್ಮಾಪಕರ ಸಂಘದ ಅಧ್ಯಕ್ಷರೂ ಆಗಿದ್ದ ಮುನಿರತ್ನ ಅವರು ಡಾಕ್ಟರ್ ರಾಜ್ ಅವರಿಗೆ ಅವಮಾನ ಮಾಡಿದ್ರ? ಆಂಟಿ ಪ್ರೀತ್ಸೆ, ಅನಾಥರು, ರಕ್ತ ಕಣ್ಣೀರು, ಕಠಾರಿ ವೀರ, ಸುರಸುಂದರಾಂಗಿ, ಕುರುಕ್ಷೇತ್ರದಂತಹ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದ ಮುನಿರತ್ನ ಕೂಡ ಡಾಕ್ಟರ್ ರಾಜ್ ಅವರ ಅಭಿಮಾನಿ. ಅಂಥದ್ದರಲ್ಲಿ ಮುನಿರತ್ನ ಡಾಕ್ಟರ್ rajkumar ಅವರಿಗೆ ಅವಮಾನ ಮಾಡಿದ್ದಾರೆ ಅಂದರೆ ನಂಬೋದು ಸ್ವಲ್ಪ ಕಷ್ಟನೇ. ಆದರೆ ಅವಮಾನ ಮಾಡಿದ್ದಾರೆ ಅನ್ನೋದು ಪ್ರತಿಭಟನೆ ನಡೆಸುತ್ತಿರುವ ಕನ್ನಡ ಸಂಘಟನೆಗಳ ವಾದ. ವಿಷಯ ಏನಂದ್ರೆ, Dk shivakumar ಅವರ ನಟ್ಟು ಬೋಲ್ಟು ಟೈಟು ಹೇಳಿಕೆ ವಿರುದ್ಧ ಮುನಿರತ್ನ ಅವರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಆಗ ಮುನಿರತ್ನ ಇಬ್ಬರಿಗೆ ಡಿಕೆ ಮತ್ತು ಸಿದ್ದರಾಮಯ್ಯ ಮುಖವಾಡ ಹಾಕಿಸಿದ್ದರು. ಡಿಕೆ ಮುಖವಾಡ ಹಾಕಿಕೊಂಡಿದ್ದವರಿಗೆ ಕಮಿಷನ್ ಕುಮಾರ ಎಂದು ಬೋರ್ಡ್ ಹಾಕಿಸಿದ್ದರು. ಡಿಕೆ ಮುಖವಾಡ ಹಾಕಿಕೊಂಡಿದ್ದವನ ಬಳಿ ನೀನು ಕಮಿಷನ್ ಕುಮಾರ ಅಲ್ಲ, ಕಮಿಷನ್ ರಾಜಕುಮಾರ ಎಂದು ಬರೆದುಕೋ ಎಂದಿದ್ದರಂತೆ. ಇಷ್ಟಕ್ಕೂ ಮುನಿರತ್ನ ಹೇಳಿದ್ದೇನು ಅಂತ ನೋಡಿದ್ರೆ, ಏನ್ ಬರ್ಕೋಬೇಕು, ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ, ಕನ್ನಡಕ್ಕೊಬ್ಬನೇ ರಾಜಕುಮಾರ, ಅವರನ್ನು ಮೀರಿಸುವ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಎಂದು ಬರೆದುಕೊಳ್ಳಬೇಕು ಅಷ್ಟೇನೆ. ಹೀಗೊಂದು ಮಾತನ್ನ ಸ್ಟೇಜ್ ಮೇಲೇನೆ ಹೇಳಿದ್ದಾರೆ ಮುನಿರತ್ನ. ಈಗ ಕಾಂಟ್ರವರ್ಸಿಯಾಗಿರೋದು ಇದೆ. ಮುನಿರತ್ನ ವಿರುದ್ಧ ಕೆಲವು ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ಕಾಂಗ್ರೆಸ್ಸಿಗರು ಪ್ರತಿಭಟನೆ ಮಾಡಿದ್ದಾರೆ. ಈಗ ಅದೇ ಮುನಿರತ್ನ ವಿರುದ್ಧ ಫಿಲಿಂ ಚೇಂಬರ್ಗೆ ದೂರನ್ನು ಕೊಟ್ಟಿದ್ದಾರೆ. ಮುನಿರತ್ನ ಅವರನ್ನ ಚಿತ್ರರಂಗದಿಂದ ಸಸ್ಪೆಂಡ್ ಮಾಡಿ ಎಂದು ದೂರು ಕೊಟ್ಟಿದ್ದಾರೆ. ಫಿಲಿಂ ಚೇಂಬರ್ಗೆ ದೂರು ಕೊಟ್ಟಿರುವ ಕೆಲವು ಕನ್ನಡ ಸಂಘಟನೆಗಳು, ಕಾಂಗ್ರೆಸ್ ಕಾರ್ಯಕರ್ತರು ಮುನಿರತ್ನ ಅವರನ್ನ ಫಿಲಿಂ ಚೇಂಬರ್ ಸದಸ್ಯತ್ವದಿಂದ ತೆಗೆದುಹಾಕಿ ಎಂದು ಒತ್ತಾಯಿಸಿದ್ದಾರೆ. ಫಿಲಿಂ ಚೇಂಬರ್ ಅಧ್ಯಕ್ಷ ಎಂ ನರಸಿಂಹಲು, ಮಾಜಿ ಅಧ್ಯಕ್ಷರಾದ sa ra govindu, ಕಾರ್ಯದರ್ಶಿ ಡಿಕೆ ರಾಮಕೃಷ್ಣ ದೂರು ಸ್ವೀಕರಿಸಿದ್ದಾರೆ. ಈಗ ಮುನಿರತ್ನ ಅವರನ್ನು ಸಸ್ಪೆಂಡ್ ಮಾಡಬೇಕೇ ಬೇಡವೇ ಅನ್ನೋ ಕುರಿತು ಫಿಲಿಂ ಚೇಂಬರ್ ತುರ್ತು ಸಭೆ ಕರೆದಿದೆ. ಮೀಟಿಂಗಿನಲ್ಲಿ ಮುನಿರತ್ನ ಅವರ ಫಿಲಿಂ ಚೇಂಬರ್ ಸದಸ್ಯತ್ವದ ವಿಷಯವೇ ನಿರ್ಧಾರವಾಗಲಿದೆ.
ನಿಮ್ಮ chitraloka.comನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿ www.youtube.com/chitraloka.